ಜಿವೈ ಗಿರಿರಾಜ್ ಅವರಿಗೆ ಡಿಜಿ ಐಜಿಪಿ ಪ್ರಶಂಸಾ ಪದಕ. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಆರಂಭಿಸಲಾದ ಡಿಜಿ ಮತ್ತು ಐಜಿಪಿ ಪ್ರಶಂಸಾ ಪದಕ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿಗೆ ಮಾಗಡಿಯ ಜನಸ್ನೇಹಿ ಪೊಲೀಸ್ ಇನ್ಸ್ಪೆಕ್ಟರ್ ಜಿವೈ ಗಿರಿರಾಜ್ ಅವರು ಭಾಜನರಾಗಿದ್ದಾರೆ. ಮಾಗಡಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಜಿವೈ ಗಿರಿರಾಜ್ ಅವರು ಪಟ್ಟಣ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಕಾನೂನು ಹಾಗೂ ಶಾಂತಿ ಕಾಪಾಡುವಲ್ಲಿ ನಿರಂತರ ಶ್ರಮ ವಹಿಸಿ ಪೊಲೀಸ್ ಇಲಾಖೆ ಸವಾಲಾಗಿದ್ದ ಅಪರಾಧಿಗಳನ್ನು ಪತ್ತೆ ಹಚ್ಚುವಲ್ಲಿ ಮೊದಲ ಸ್ಥಾನದಲ್ಲಿದ್ದು, ಅವರಲ್ಲಿರುವ ತಂತ್ರಜ್ಞಾನ, ಪರಿಣಾಮಕಾರಿ ನಿರ್ವಹಣೆ ಹಾಗೂ ಸಾರ್ವಜನಿಕರ ಜೊತೆಗಿನ ಜನಸ್ನೇಹಿ ಆಡಳಿತ ಎಲ್ಲರ ಮೆಚ್ಚುಗೆಗೆ ಕಾರಣವಾಗಿದೆ. ಬೆಂಗಳೂರಿನ ಡಿಜಿಪಿ ಕಮಾಂಡೇಶನ್ ಡಿಸ್ಕ್ ಪರೇಡ್ನಲ್ಲಿ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಅಶೋಕ್ ಮೋಹನ್ ಅವರಿಂದ ಮಾಗಡಿಯ ಹೆಮ್ಮೆಯ ಪೊಲೀಸ್ ಇನ್ಸ್ಪೆಕ್ಟರ್ ಜಿವೈ ಗಿರಿರಾಜ್ ಅವರಿಗೆ ಅಧಿಕೃತವಾಗಿ ಡಿಜಿ ಮತ್ತು ಐಜಿಪಿ ಪ್ರಶಸ್ತಿ ಪದಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಡಿಜಿ ಐಜಿಪಿ ಪ್ರಶಸ್ತಿ ಪದಕವನ್ನು ಸ್ವೀಕರಿಸಲಾಗ್ತಾ ಇರುವ ಜಿವೈ ಗಿರಿರಾಜ್ ಅವರಿಗೆ ಮಾಗಡಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ತಾಲೂಕಿನ ಜನತೆ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಶುಭ ಕೋರಿ ಅಭಿನಂದನೆ ಸಲ್ಲಿಸಿದ್ದಾರೆ. ಈ ವಿಚಾರವಾಗಿ ಪ್ರತಿಕ್ರಿಯಿಸಿದ ಜಯ ಕರ್ನಾಟಕ ಜನಪರ ವೇದಿಕೆ ನಾಗೇಶ್ ಎಸ್ ಅವರು, ಕ್ಲಿಷ್ಟ ರೀತಿಯ ಅಪರಾಧಗಳ ಪ್ರಕರಣಗಳನ್ನು ವಿಶೇಷ ಕಾರ್ಯಕ್ರಮ ಒಂದು ಕಾರ್ಯಾಚರಣೆಯ ಮೂಲಕ ಭೇದಿಸಿ ಉತ್ತಮ ತನಿಖೆ ನಡೆಸುವ ಮೂಲಕ ಪತ್ತೆ ಹಚ್ಚುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಸಮಗ್ರತೆ ಮತ್ತು ಶ್ರದ್ಧೆಯಿಂದ ಕಾರ್ಯನಿರ್ವಹಿಸ್ತಾ ಇರುವ ಹೆಮ್ಮೆಯ ಮಾಗಡಿ ತಾಲೂಕು ಕಂಡ ದಕ್ಷ ಪ್ರಾಮಾಣಿಕ ಪೊಲೀಸ್ ಇನ್ಸ್ಪೆಕ್ಟರ್ ಜಿವೈ ಗಿರಿರಾಜ್ ಅವರು ಇಂದು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಂದ ಡಿಜಿ ಐಜಿಪಿ ಪ್ರಶಸ್ತಿ ಪದಕವನ್ನು ಸ್ವೀಕರಿಸ್ತಾ ಇರುವುದು ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದೆ ಅಂತ ತಿಳಿಸಿದ್ದಾರೆ.